ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಗುರುಚರಿತ್ರೆ ನಲವತ್ ನಾಲ್ಕನೆಯ ಅಧ್ಯಾಯದ ಪಾರಾಯಣ ಕಳೆದ ಸೋಮವಾರ ಮುಗಿದಿತ್ತು. ಇವತ್ತು ನಲವತ್ತ ಐದನೇ ಅಧ್ಯಾಯ ಸಿ ಕವೀಶ್ವರ ನಂದಿ ಕಥೆ. ಸಿದ್ಧಯೋಗೀಶ್ವರರು ಶ್ರೀ ಗುರುಚರಿತ್ರೆಯ ಇನ್ನೊಂದು ಮಹಿಮಾ ಪ್ರಸಂಗವನ್ನು ನಾಮಧಾರಕನಿಗೆ ನಿರೂಪಿಸಿದರು. ನಂದಿ ಎಂಬ ಬ್ರಾಹ್ಮಣನೊಬ್ಬನು ಹಿಂದೆ ಕುಷ್ಠರೋಗದಿಂದ ಬಳಲುತ್ತಿದ್ದನು. ಆತನು ತುಳಜಾಪುರದ ಭವಾನಿಯನ್ನು ಸೇವಿಸಿದನು. ಅಲ್ಲಿಂದ ಮುಂದೆ ಚಂದಲಾ ಪರಮೇಶ್ವರಿಯನ್ನು ಪೂಜಿಸಿ ಸೇವೆ ಮಾಡಿದರೂ ಅವನ ಕುಷ್ಠರೋಗ ಗುಣವಾಗಲಿಲ್ಲ. ಆಗ ಆತನಿಗೆ ಸ್ವಪ್ನದಲ್ಲಿ ಚಂದಲಾ ಪರಮೇಶ್ವರಿಯು ಕಾಣಿಸಿಕೊಂಡು ಆತನನ್ನು ಗಾಣಗಾಪುರಕ್ಕೆ ಹೋಗಿ ಅಲ್ಲಿ ದತ್ತಾವತಾರಿಯಾದ ಶ್ರೀ ನೃಸಿಂಹ ಸರಸ್ವತಿಗಳ ಸೇವೆ ಮಾಡುವುದರಿಂದ ಅವನ ರೋಗವು ಗುಣವಾಗುವುದೆಂದು ಆತನು ಕೂಡಲೇ ಅಲ್ಲಿಗೆ ಹೋಗಬೇಕೆಂದು ತಿಳಿಸಿದಳು. ಆದರೆ ದೇವಿಯಿಂದಲೇ ವಾಸಿ ಮಾಡಲಾಗದ ಇರುವ ರೋಗ ಗಾಣಗಾಪುರ ಸಿದ್ಧ ಪುರುಷನಿಂದ ವಾಸಿ ಮಾಡಲು ಸಾಧ್ಯವೇ ಎಂದು ಯೋಚಿಸಿದ ನಂದಿ ನಂದಿ ಬ್ರಾಹ್ಮಣನು ದೇವಿಯ ಸೇವೆ ಮಾಡುತ್ತಲೇ ಇದ್ದನು. ಆಗ ಚಂದಲಾ ಪರಮೇಶ್ವರಿಯು ಅಲ್ಲಿನ ಅರ್ಚಕರ ಕನಸಿನಲ್ಲಿ ಕಾಣಿಸಿಕೊಂಡು ನಂದಿ ಬ್ರಾಹ್ಮಣನನ್ನು ಗಾಣಗಾಪುರಕ್ಕೆ ಕೂಡಲೇ ಕಳುಹಿಸಿಕೊಡರೆಂದು ಹೇಳಲು ಅರ್ಚಕನು ನಂದಿಯನ್ನು ಗಾಣಗಾಪುರಕ್ಕೆ ಕಳುಹಿಸಿದನು. ನಂದಿ ಬ್ರಾಹ್ಮಣನು ಗುರುಮಠಕ್ಕೆ ಬಂದಾಗ ಶ್ರೀ ಗುರುಗಳು ಸಂಗಮ ಸ್ನಾನಕ್ಕೆ ಹೋಗಿದ್ದರು. ಅವನು ಗುರುಗಳ ದಾರಿ ಕಾಯುತ್ತಾ ಅಲ್ಲಿಯೇ ನಿಂತನು. ಸ್ವಲ್ಪ ಸಮಯದ ನಂತರ ಶ್ರೀ ಗುರುಗಳು ಅಲ್ಲಿಗೆ ಬಂದರು. ಅವರು ನಂದಿ ಬ್ರಾಹ್ಮಣನನ್ನು ಕಂಡು, ವಿಪ್ರನೇ, ಸಂದೇಹ ಮನಸ್ಸಿನಲ್ಲುಳ್ಳ ನೀನು ಇಲ್ಲೇಕೆ ಬಂದೆ, ನಿನ್ನ ವಿಚಾರವೇನು ಎಂದು ಕೇಳಿದರು. ಶ್ರೀ ಗುರುಗಳ ಮಾತಿಗೆ ಅವನು, ಸ್ವಾಮಿ, ಸಂದೇಹವಿದ್ದದ್ದು ನಿಜ, ನನ್ನನ್ನು ಕ್ಷಮಿಸಿರಿ, ಕೃಪೆಯಿಟ್ಟು ನನ್ನನ್ನು ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸಿದನು. ಶ್ರೀ ಗುರುಗಳು ತಮ್ಮ ಶಿಷ್ಯನಾದ ಸೋಮನಾಥನನ್ನು ಕರೆದು, ಸೋಮನಾಥ, ನೀನು ಈತನೊಟ್ಟಿಗೆ ಸಂಗಮಕ್ಕೆ ಹೋಗು. ಪುಷ್ಕರ ತೀರದಲ್ಲಿ ತೀರ್ಥದಲ್ಲಿ ಸಂಕಲ್ಪ ಸ್ನಾನಾದಿಗಳನ್ನು ಈತನಿಂದ ಮಾಡಿಸಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿಸು. ನಂತರ ಈತನ ವಸ್ತ್ರಗಳನ್ನು ಎಸೆದು ಹೊಸ ವಸ್ತ್ರಗಳನ್ನು ಕೊಡು. ಇದೆಲ್ಲ ಮುಗಿದ ಬಳಿಕ ಪ್ರಸಾದಕ್ಕಾಗಿ ಆತನನ್ನು ಮಠಕ್ಕೆ ಕರೆದು ತಾ ಎಂದು ಆಜ್ಞಾಪಿಸಿದರು. ಗುರುವಾಜ್ಞೆಯಂತೆ ಸೋಮನಾಥನು ನಂದಿ ಬ್ರಾಹ್ಮಣನನ್ನು ಕರೆದೊಯ್ದು ಪುಷ್ಕರದಲ್ಲಿ ಸಂಕಲ್ಪ ಸ್ನಾನವನ್ನು ಮಾಡಿಸಿ ಅಶ್ವತ್ಥ ಪ್ರದಕ್ಷಿಣೆ ಮಾಡಿಸಿ ಹೊಸ ವಸ್ತ್ರಗಳನ್ನು ಇತ್ತನು. ಪುಷ್ಕರದಲ್ಲಿ ಸ್ನಾನ ಮಾಡಿದ ಕೂಡಲೇ ಅವನ ಕುಷ್ಠರೋಗವು ಮಾಯವಾಗಿ ಶರೀರವು ಬಂಗಾರದ ವರ್ಣದಂತಾಯಿತು. ಅವನು ಮೇಲಿನ ವಸ್ತ್ರಗಳನ್ನು ಎಸೆದು ಎಸೆದ ಜಾಗ ಉಪ್ಪು ಮಣ್ಣಿನಿಂದ ಕೂಡಿ ನಿರುಪಯುಕ್ತವಾಯಿತು. ನಂತರ ನಂದಿ ಬ್ರಾಹ್ಮಣನು ಸೋಮನಾಥನನ್ನು ಮಠಕ್ಕೆ ಕರೆತಂದನು. ಮಠಕ್ಕೆ ಬಂದ ನಂದಿ ಬ್ರಾಹ್ಮಣನು ಕಂಡ ಶ್ರೀ ಗುರುಗಳು, ಬ್ರಾಹ್ಮಣನೇ, ಇದೀಗ ನಿನ್ನ ಮೈಯೆಲ್ಲ ನೋಡುಕೋ ಎಂದರು. ಆಗ ಅವನು, ಸ್ವಾಮಿ, ಇನ್ನೂ ಸ್ವಲ್ಪ ಬಿಳುಪು ಕಲೆ ಉಳಿದಿದೆ ಎಂದನು. ಆಗ ಶ್ರೀ ಗುರುಗಳು, ಹೌದು, ಗುರು ಮಹಿಮೆ ಬಗ್ಗೆ ನಿನಗೆ ಇನ್ನೂ ಸ್ವಲ್ಪ ಸಂದೇಹವೂ ಇರೋದ್ರಿಂದ ಆ ಕಲೆ ಉಳಿದಿದೆ. ಗುರು ಸ್ತೋತ್ರವನ್ನು ರಚಿಸಿದಲ್ಲಿ ಅಲ್ಪಾವಧಿಯಲ್ಲಿ ಈ ಕಲೆಯು ಮಾಯವಾಗುವುದು ಎಂದು ಹೇಳಿದರು. ಶ್ರೀ ಗುರುಗಳ ಮಾತನ್ನು ಕೇಳಿದ ನಂದಿ ಬ್ರಾಹ್ಮಣನು, ಸ್ವಾಮಿ, ನನಗೆ ಕವಿತಾ ಸಾಮರ್ಥ್ಯವೇ ಇಲ್ಲ ಎಂದು ವಿನಯದಿಂದ ಬೇಡಿದನು. ಶ್ರೀ ಗುರುಗಳು ವಿಭೂತಿಯನ್ನು ಅವನ ಮೇಲೆ ಸಿಂಪಡಿಸಿ ಮರುಕ್ಷಣವೇ ಅವನಲ್ಲಿ ಕಾವ್ಯ ಪ್ರತಿಭೆ ಹೊರಹೊಮ್ಮಿ ಗುರು ಮಹಿಮೆಯನ್ನು ವರ್ಣಿಸುವ ಅನೇಕ ಪದ್ಯಗಳನ್ನು ರಚಿಸಿ ಶ್ರೀ ಗುರುಗಳಿಗೆ ಅರ್ಪಿಸಿದನು. ಹೀಗೆ ನಂದಿ ಬ್ರಾಹ್ಮಣನು ಗುರುಕೃಪೆಗೆ ಪಾತ್ರನಾಗಿ ಭಕ್ತರಿಂದ ಕವೀಶ್ವರ ನಂದಿ ಎಂದು ಕರೆಯಲ್ಪಟ್ಟ ಸನ್ಮಾನಿತನಾದನು. ಕವೀಶ್ವರ ನಂದಿ ಬ್ರಾಹ್ಮಣನು ಈ ಶ್ರೀ ಗುರುಗಳ ಸೇವೆ ಮಾಡುತ್ತಾ ಗಾಣಗಾಪುರದ ಗುರುಮಠದಲ್ಲಿಯೇ ಉಳಿದನು ಎಂದು ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬುದಲ್ಲಿಗೆ ಕವೀಶ್ವರ ನಂದಿ ಕಥೆ ಎಂಬ ಶ್ರೀ ಗುರುಚರಿತ್ರೆಯ ನಲವತ್ತ ಐದನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಗುರುಗಳನ್ನ ಸಂಪೂರ್ಣವಾಗಿ ನಂಬಬೇಕು, ಅದೇ ಭಕ್ತಿ. ಭಕ್ತಿ ಅಂದ್ರೇನೆ ನಂಬಿಕೆ. ನಂಬಿಕೆಯಿಂದ ನಾವು ಗುರುಗಳನ್ನ ನಂಬಬೇಕು. ಗುರುಗಳನ್ನ ಅಲ್ಲೇ ಅಲ್ಲ, ಯಾವ ದೇವರನ್ನಾದ್ರಾಗ್ಲಿ ಭಕ್ತಿ ಅಂದ್ರೆ ನಂಬಿಕೆ. ನಂಬಿಕೆಯಿಂದ ನಾವು ಪೂಜಿಸ್ಬೇಕು. ಇತ್ತೀಚೆಗಷ್ಟೇ ಮಾಧ್ಯಮಗಳ ಮಾಧ್ಯಮದಲ್ಲಿ ನೋಡ್ತೀವಿ, ದೆವ್ವಭೂತಗಳನ್ನು ಬಿಡಿಸಿ ಏನೋ ಸರಿ ಮಾಡ್ತಾರೆ ಅಂತ, ದೆವ್ವಭೂತಗಳಿದೆ ಅದನ್ನ ಹೊಡೆದು ಬಡ್ದು ಸರಿ ಮಾಡ್ತಾರೆ ಅಂತ ಕೊಲೆನೇ ಮಾಡಿಬಿಟ್ರು. ಅಂಥದನ್ನೆಲ್ಲ ನಂಬಕ್ ಬದಲು ಭಗವಂತನನ್ನು ನಂಬಿ ಅವನು ಖಂಡಿತ ಒಳ್ಳೇದ್ ಮಾಡೇ ಮಾಡ್ತಾನ. ಭಕ್ತಿಯಿಂದ ನಂಬಿ, ಭಕ್ತಿ ಅಂದ್ರೆ ನಂಬಿಕೆ, ನಂಬಿಕೆ ಇಟ್ಟು ಅವನನ್ನು ಪೂಜಿಸಿ. ಸರ್ವೇ ಜನ ಸುಖಿನೋ ಭವಂತು.